Hi friends, welcome to Ganu pakashale. ನಾನು ನಿಮಗಿವತ್ತು ಎಲ್ಲ ಸಮಾರಂಭಗಳಲ್ಲೂ ಮಾಡುವಂಥ ವಿಶೇಷವಾಗಿ ಮಾಡುವಂಥ ಈ ಬಾಳೆಕಾಯಿ ಹಾಗೆ ಕಡಲೆಕಾಳು ಹುಳಿ ಮಾಡೋದನ್ನು ತೋರಿಸ್ಕೊಡ್ತೀನಿ. ಈ ರೆಸಿಪಿ ಮಾಡೋಕ್ಕೂ ಮುನ್ನ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ. ಈ ರೀತಿಯಾಗಿ ಬಾಳೆಕಾಯನ್ನು ಮೊದಲಿಗೆ ಸಿಪ್ಪೆನ ತೆಗೆದು ಈ ಥರ ಸಿಪ್ಪೆನ ತೆಗಿಬೇಕು. ತೆಗೆದಾದಮೇಲೆ ಅದನ್ನು ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡಿಕೊಂಡು ಅರಿಶಿನ ಪುಡಿ ಹಾಗೆ ಉಪ್ಪನ್ನು ಹಾಕಿರುವಂಥ ನೀರಿಗೆ ನೆನೆಸಿಡಬೇಕು. ಅದನ್ನು ಒಂದು ಕಡೆ ತೆಗೆದಿಟ್ಟು ಒಂದು ತವಾನ ಕಾಯೋಕಿಡಬೇಕು. ಈ ಮಸಾಲೆ ಬಂದು ರುಬ್ಬೋಕೆ ಇದಕ್ಕೆ ಸ್ವಲ್ಪ ಎಣ್ಣೆನ ಸೇರಿಸ್ಕೊಂಡು ಒಂದು ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ಕೊಂಡು ಇದಕ್ಕೆ ಒಂದು ದೊಡ್ಡ ಗಾತ್ರದ್ದು ಈರುಳ್ಳಿನ ಸೇರಿಸ್ಕೊಬೇಕು. ಇದೆಲ್ಲವೂ ಜಾಸ್ತಿ ಫ್ರೈ ಆಗೋದೇನು ಬೇಡ, ಸಿಂಪಲ್ಲಾಗಿ ಒಂದು ಐದೈದು ಸೆಕೆಂಡ್ ಫ್ರೈ ಮಾಡಿಕೊಂಡ್ರೆ ಸಾಕು. ಇದಾದಮೇಲೆ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಕೊಬ್ಬರಿನ ತೊಗೊಂಡಿದ್ದೀನಿ. ಜೊತೆಗೆ ಒಂದು ಇಂಚು ಶುಂಠಿ ಹಾಗೆ ಒಂದು ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಜೊತೆಗೆ ಎರಡು ಮೀಡಿಯಮ್ ಸೈಜ್ ಟೊಮೊಟೊನ ಕೂಡ ಕಟ್ ಮಾಡಿ ಸೇರಿಸಿದ್ದೀನಿ. ಇದ್ರ ಜೊತೆಗೆ ನಾವು ಮೆಣಸನ್ನು ಸ್ವಲ್ಪ ಜಾಸ್ತಿ ಸೇರಿಸ್ಕೋಬೇಕು. ನಾನಿಲ್ಲಿ ಹತ್ತರಿಂದ ಹದಿನೈದು ಆಗುವಷ್ಟು ಮೆಣಸಿನ ಕಾಳನ್ನು ತೊಗೊಂಡಿದ್ದೀನಿ. ಜೊತೆಗೆ ಒಂದು ಸ್ಪೂನ್ ಆಗುವಷ್ಟು ಮಾತ್ರ ಹುರ್ಗಡ್ಲೆನ ಸೇರಿಸಿದ್ದೀನಿ. ಇದಿಷ್ಟನ್ನು ಸೇರಿಸ್ಕೊಂಡು ಫ್ರೈ ಮಾಡಿ ಒಂದು ಕಡೆ ತೆಗೆದಿಡಿ ಆರೋಕೆ. ನಂತರ ರುಬ್ಬಿದರೆ ಆಗುತ್ತೆ. ನಂತರ ಒಂದು ಕುಕ್ಕರ್ನ ಕಾಯೋಕಿಟ್ಟು ಇದಕ್ಕೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ಕೊಳ್ಳಿ. ಎಣ್ಣೆ ಕಾದ್ಮೇಲೆ ಇದಕ್ಕೆ ಒಂದು ಈರುಳ್ಳಿನ ಚಿಕ್ಕದಾಗಿ ಉದ್ದುದ್ದವಾಗಿ ಕಟ್ ಮಾಡಿ ಸೇರಿಸಿ. ಮೊದಲೇ ನಾವು ನೆನೆಸಿಟ್ಟಿದ್ದ ಬಾಳೆಕಾಯಿ ಇದ್ರ ನೀರನ್ನು ತೆಗೆದು ಬಾಳೆಕಾಯಿನ ಸೇರಿಸ್ಕೊಬೇಕು. ಈ ರೀತಿ ಉಪ್ಪು ಹಾಗೆ ಅರಶಿನದಲ್ಲಿ ನೆನೆಸಿಡೋದ್ರಿಂದ ಇದು ಕಪ್ಪಾಗಲ್ಲ, ಅದಕ್ಕೋಸ್ಕರ ನೀರಲ್ಲಿ ಉಪ್ಪು ಮತ್ತು ಅರಶಿನ ನೆನೆಸಿಡೋದು. ಇದಾದಮೇಲೆ ಬಾಳೆಕಾಯಿನ ನೀರು ತೆಗೆದು ಬರೀ ಬಾಳೆಕಾಯಿ ಮಾತ್ರ ಸೇರಿಸ್ಕೊಬೇಕು. ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಬೇಕು. ಈ ಮದುವೆ ಫಂಕ್ಷನ್ಗಳಲ್ಲಿ ಈ ಬಾಳೆಕಾಯಿ ಕಡಲೆ ಹುಳಿ ಅಂದ್ರೇ ಫುಲ್ಲು ಫೇಮಸ್ಸು. ಅದೇ ರೀತಿಯಾಗಿ ನಾನು ಬಾಳೆಕಾಯಿ ರೆಸಿಪಿನ ನಿಮಗೆ ತಿಳಿಸ್ಕೊಡ್ತೀನಿ ಇವಾಗ. ಈ ರೀತಿ ಇದನ್ನು ಮೊದಲು ಫ್ರೈ ಮಾಡ್ಕೊಬೇಕು ಅಂತ ಹೇಳಿದರೆ ಒಂದು ಒಂದೂವರೆ ನಿಮಿಷ ಫ್ರೈ ಮಾಡ್ಕೊಬೇಕು. ನಂತರ ಕಡಲೆಕಾಳನ್ನು ಸೇರಿಸ್ಕೊಬೇಕು. ಈ ಕಡಲೆಕಾಳು ಬಂದು ರಾತ್ರಿ ಪೂರ ನೆನೆಸಿ ಬೆಳಗ್ಗೆ ಇದನ್ನು ಎರಡು ವಿಷಲ್ ತೆಗೆದಿರುವಂಥ ಕಾಳಿದು ಚೆನ್ನಾಗಿ ಬೆಂದಿದೆ. ಈ ರೀತಿಯಾಗಿ ಬೆಂದಿರುವ ಕಾಳನ್ನು ನಾವು ಬಾಳೆಕಾಯಿ ಹೊಟ್ಟಿಗೆ ಸೇರಿಸ್ಕೊಬೇಕು. ಇದನ್ನು ಕೂಡ ಸೇರಿಸಿ ಆದಮೇಲೆ ಎರಡು ನಿಮಿಷ ತಿರುಗಿಸ್ಕೊಂಡು ಫ್ರೈ ಮಾಡ್ಕೊಬೇಕು. ಈ ಕಡಲೆಕಾಳನ್ನು ಬೇಯಿಸ್ಕೋಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಳ್ಳಿ. ಆವಾಗ ಕಡಲೆಕಾಳಿಗೂ ಕೂಡ ಉಪ್ಪು ಚೆನ್ನಾಗಿ ಹಿಡ್ದಿರುತ್ತೆ. ಹಾಗಾಗಿ ಉಪ್ಪು ಹಾಕಿ ಬೇಯಿಸ್ಕೊಳ್ಳಿ. ನೀವು ಒಂದು ವಿಷಲ್ ತೆಗೆದ್ರೂ ಕೂಡ ಆಗುತ್ತೆ, ಇಲ್ಲ ಅಂತ ಹೇಳಿದರೆ ಎರಡು ವಿಷಲ್ ತೆಗೆಸಿ. ಜೊತೆಗೆ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಹಾಕಿಬಿಟ್ಟು ನಾವು ಏನು ಮಸಾಲೆನ ಹುರಿದಿಟ್ಕೊಂಡಿದ್ವೋ ಇದು ಚೆನ್ನಾಗಿ ಆರಿದೆ. ಇವಾಗ ಇದನ್ನು ಜಾರಿಗೆ ಸೇರಿಸ್ಕೊಂಡು ರುಬ್ಕೊಬೇಕು. ಇದನ್ನು ನುಣ್ಣಗೆ ರುಬ್ಬಬೇಕು. ಇದು ರುಬ್ಬೋಕ್ಕೂ ಮುನ್ನ ಇದಕ್ಕೆ ಸಾಂಬಾರು ಪುಡಿನ ಸೇರಿಸ್ಕೊಬೇಕು ಅಂತ ಹೇಳಿದರೆ ಖಾರದ ಪುಡಿ ಕೂಡ ನೀವು ನಿಮ್ಮ ಅಭಿರುಚಿಗೆ ತಕ್ಕ ಹಾಗೆ ಖಾರದ ಪುಡಿನ ಸೇರಿಸ್ಕೊಳ್ಳಿ.
ನಾನಿಲ್ಲಿ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಖಾರದ ಪುಡಿನ ಸೇರಿಸ್ತಾ ಇದ್ದೀನಿ. ಅದಾದಮೇಲೆ ರುಬ್ಬೋಕೆ ಎಷ್ಟು ಬೇಕು ನೀರು ಅಷ್ಟನ್ನು ಸೇರಿಸ್ಕೊಂಡು ರುಬ್ಕೊಬೇಕು. ಇದನ್ನು ಈ ರೀತಿಯಾಗಿ ರುಬ್ಕೊಂಡಿರಬೇಕು. ಒಂದು ಕಡೆ ತೆಗೆದಿಟ್ಟು ಇಲ್ಲಿ ಕಡಲೆಕಾಳು ಹಾಗೆ ಬಾಳೆಕಾಯಿ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಈ ರೀತಿಯಾಗಿ ಒಂದು ಹತ್ತು ಭಾಗದಷ್ಟು ಮತ್ತೆ ಬೇಯಿಸ್ಕೊಬೇಕು. ಬಾಳೆಕಾಯಿ ಇವಾಗ ಫ್ರೈ ಆಗಿದೆ ಚೆನ್ನಾಗಿ. ಈ ಟೈಮಲ್ಲಿ ನಾವು ಏನು ರುಬ್ಬಿಟ್ಕೊಂಡ್ವೋ ಮಸಾಲೆ ಅದನ್ನು ಸೇರಿಸ್ಕೊಬೇಕು. ಈ ಮಸಾಲೆನ ಸೇರಿಸಿ ಆದಮೇಲೆ ಅದೇ ಜಾರಿಗೆ ಸ್ವಲ್ಪ ನೀರನ್ನು ಕೂಡ ಸೇರಿಸಿ ಅದನ್ನು ಒಟ್ಟಿಗೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಬೇಕು. ಮೊದಲೇ ನಾವು ನೀರನ್ನು ಸೇರಿಸೋಕ್ಕೆ ಹೋಗಬಾರ್ದು. ಇದನ್ನು ಫಸ್ಟು ಮಿಕ್ಸ್ ಮಾಡಿಕೊಂಡು ಒಂದು ನಿಮಿಷ ಆಗೋಷ್ಟು ಕುದಿಸ್ಕೊಬೇಕು. ಇದು ಕುದೀತಾ ಇರೋದು ನೀವು ನೋಡ್ತಾ ಇರ್ಬೋದು. ಈ ರೀತಿ ಕುದಿಯಬೇಕಿದ್ರೆ ಇದಕ್ಕೆ ನೀವು ಹದ ನೋಡಿಕೊಂಡು ನೀರನ್ನು ಸೇರಿಸ್ಕೊಬೇಕು. ಕಡಲೆ ಹುಳಿ ಅಂತ ಹೇಳಿದರೆ ಗೊಜ್ಜು ಟೈಪಲ್ಲಿದ್ರೇ ಇದು ಚೆನ್ನಾಗಿರುತ್ತೆ. ಸ್ವಲ್ಪ ಸಾಂಬಾರು ರೀತಿ ಕೂಡ ಆದರೂ ನಡೆಯುತ್ತೆ ಅಂತ ಹೇಳಿದರೆ ನೀರನ್ನು ಜಾಸ್ತಿ ಸೇರಿಸ್ಕೊಳ್ಳಿ. ಇಲ್ಲ ಅಂತ ಹೇಳಿದರೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ನೀವು ಕನ್ಸಿಸ್ಟೆನ್ಸಿನ ನೋಡ್ಕೊಳ್ಳಿ. ಇದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೀರು ಸೇರಿಸಿ ಆದಮೇಲೆ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಕುದಿಯೋಕೆ ಬಿಡಬೇಕು ಫಸ್ಟು. ನೋಡ್ತಾ ಇರ್ಬೋದು ನೀವೀಗ ಇದು ಕುದೀತಾ ಇದೆ. ಈ ರೀತಿಯಾಗಿ ಕುದಿ ಬಂದ ಮೇಲೆ ನಾವು ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದೇ ವಿಷಲ್ ತೆಗೆಸ್ಬೇಕು, ಜಾಸ್ತಿ ತೆಗೆಸ್ಬಾರ್ದು. ಯಾಕಂತ ಹೇಳಿದರೆ ಬಾಳೆಕಾಯಿ ಹಾಗೆ ಕಡಲೆಕಾಳು ತುಂಬ ಬೆಂದೋಗ್ಬಿಡುತ್ತೆ. ಹಾಗಾಗಿ ಒಂದು ವಿಷಲನ್ನು ತೆಗೆಸ್ಬೇಕು. ಅದಾದಮೇಲೆ ಯಾವ ರೀತಿಯಾಗಿ ಬಂದಿದೆ ಅನ್ನೋದನ್ನು ನೀವು ನೋಡ್ತಾ ಇರ್ಬೋದು. ಈ ರೀತಿಯಾಗಿ ಕೂಗಿಸ್ಕೊಂಡಾದಮೇಲೆ ಇದಕ್ಕೆ ಹುಣಸೆ ಹಣ್ಣಿನ ರಸನ ಸೇರಿಸ್ಕೊಬೇಕು. ನಾನಿಲ್ಲಿ ಒಂದು ನಿಂಬೆ ಹಣ್ಣಿನ ಗಾತ್ರದ್ದು ಹುಣಸೆ ಹಣ್ಣನ್ನು ಸೇರಿಸಿದ್ದೀನಿ, ಸಿಪ್ಪೆ ತೆಗೆದು ರಸ ಮಾತ್ರ ಸೇರಿಸ್ಕೊಂಡಿರುವಂಥದ್ದು. ಇದಾದಮೇಲೆ ಚೆನ್ನಾಗಿ ಕುದಿಯೋಕೆ ಬಿಡಬೇಕು. ಮತ್ತು ಐದು ನಿಮಿಷ ಕುದಿಸ್ಕೊಂಡ್ರೆ ಪರ್ಫೆಕ್ಟಾಗಿರುವಂಥ ಕಡಲೆಕಾಳು ಹುಳಿ ರೆಡಿ. ಈ ಒಂದು ರೆಸಿಪಿನ ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗಾಗಿತ್ತು ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.